ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಈ ದಿನ ನಾನು ಚಿರೋಟಿ ರವೆಯಿಂದ ರವೆ ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಮಾಡಿರ್ತೀರ, ಅಕ್ಕಿ ರೊಟ್ಟಿ ಮಾಡಿರ್ತೀರ, ರಾಗಿ ರೊಟ್ಟಿ ಮಾಡಿರ್ತೀರ, ಗೋಧಿ ಹಿಟ್ಟಿನಿಂದ ಕೂಡ ಮಾಡೋರು ಮಾಡಿರ್ತಾರೆ. ಆದರೆ ನಾನು ಚಿರೋಟಿ ರವೆಯಿಂದ ನಾನು ರವೆ ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ friends. Welcome to Indumathi cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವಾಗ ಹೇಗೆ ಮಾಡಬೇಕು ಅಂತ ನೋಡೋಣ, ಏನೇನು ಪದಾರ್ಥ ಅಂತ ಕೂಡ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಚಿರೋಟಿ ರವೆಯನ್ನು ಒಂದು ಕಪ್ನಷ್ಟು ತಗೊಂಡಿದ್ದೀನಿ ಮತ್ತು ದೊಡ್ಡದಾದ ಒಂದು ಕ್ಯಾರೆಟನ್ನು ತುರಿದು ಇಟ್ಕೊಂಡಿದ್ದೀನಿ. ಕಡಲೆಬೇಳೆಯನ್ನು ಒಂದೆರಡು ಟೀ ಸ್ಪೂನಷ್ಟು ನೆನೆಸಿ ಇಟ್ಟಿದ್ದೆ, ಅದನ್ನು ತೊಳೆದ್ಬಿಟ್ಟು ನೀರು ಬಗ್ಗಿಸಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಒಂದೇ ಒಂದು ದೊಡ್ಡದಾದ ಈರುಳ್ಳಿಯನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಜೀರಿಗೆ ಒಂದು ಟೀ ಸ್ಪೂನ್ನಷ್ಟು, ಸ್ವಲ್ಪನೇ ಸ್ವಲ್ಪ ಹಸಿ ಕೊಬ್ಬರಿ, ಕುಟ್ಟಿದ ಖಾರ, ಇವಿಷ್ಟನ್ನು ನಾನು ತಗೊಂಡಿದ್ದೀನಿ. ಇವಾಗ ಅದು ಹೇಗೆ ಮಾಡಬೇಕು ಅಂತ ನೋಡೋಣ. ಒಂದು ಬಟ್ಲಿಗೆ ರವೆಯನ್ನು ಹಾಕ್ತಾಯಿದ್ದೀನಿ. ರವೆ ಹಾಕಿಬಿಟ್ಟು ನಂತರ ಅದಕ್ಕೆ ಕಡಲೆಬೇಳೆ ನೆನೆಸಿ ಇಟ್ಕೊಂಡಿರೋಂಥ ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಆ ಕಡಲೆಬೇಳೆ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರೋದು ಮತ್ತು ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಜೀರಿಗೆ ಒಂದು ಟೀ ಸ್ಪೂನ್ನಷ್ಟು ಜೀರಿಗೆ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಮತ್ತು ಹಸಿ ಕೊಬ್ಬರಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಕುಟ್ಟಿದ ಖಾರ ಸ್ವಲ್ಪ, ಕುಟ್ಟಿದ ಖಾರ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇಲ್ಲ ಹಸಿಮೆಣ್ಸಿನ್ಕಾಯಿ ಹೆಚ್ಚಿ ಹೆಚ್ಚಿ ಇಟ್ಕೊಂಡಿದ್ರೆ ಅದನ್ನು ಕೂಡ ಹಾಕ್ಬೋದು. ಕುಟ್ಟಿದ ಖಾರ ಇಲ್ಲ ಅಂದರೆ ಹೆಚ್ಚು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ, ಅದನ್ನು ಹಾಕಿದ್ಮೇಲೆ ಉಪ್ಪು ಹಾಕಬೇಕು. ಇದು ಕುಟ್ಟಿದ ಖಾರಕ್ಕೆ ನಾವು ಉಪ್ಪು ಹಾಕಿರೋದ್ರಿಂದ ನಾನು ಇವಾಗ ಉಪ್ಪು ಹಾಕಿಲ್ಲ. ಅದನ್ನೆಲ್ಲ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಬೇರೆ ಇನ್ನೊಂದು ಬಟ್ಲು ತಗೊಂಡಿದ್ದೀನಿ. ಬಟ್ಲು ತಗೊಂಡು ಈ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದನ್ನ ಆ ಈರುಳ್ಳಿಯನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿರುವಂತಹ ರವೆ, ಕ್ಯಾರೆಟು, ಬೇಳೆ, ಕೊತ್ತಂಬರಿ ಸೊಪ್ಪು, ಖಾರ ಎಲ್ಲ ಮಿಕ್ಸ್ ಮಾಡಿದ್ನಲ್ಲ ಅದನ್ನು ಹಾಕಿದ್ದೀನಿ. ಇವಾಗ ದೊಡ್ಡ ಬಟ್ಲಿಗೆ ಹಾಕಿ ಅದನ್ನು ಕಲಿಸ್ಕೊಳ್ಳೋಣ. ಈರುಳ್ಳಿ ತಿನ್ನದೇ ಇರೋರಿಗೆ ತೋರಿಸೋದಕ್ಕೋಸ್ಕರ ನಾನು ಈರುಳ್ಳಿ ಬೇರೆಯಾಗಿ ಹೆಚ್ಚಿ ಇಟ್ಕೊಂಡು ಅದನ್ನು ಹಾಕಿದ್ದೀನಿ. ಇವಾಗ ಈರುಳ್ಳಿ ಹಾಕಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾ ಒಂದು ಇನ್ನೊಂದು ಈರುಳ್ಳಿ ಹಾಕದೆ ಮಾಡೋದನ್ನು ತೋರಿಸ್ತೀನಿ. ಇವಾಗ ಒಂದು ಸ್ವಲ್ಪನೇ ಸ್ವಲ್ಪ ಹಿಟ್ಟನ್ನು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಒಂದಕ್ಕೆ ಎಷ್ಟು ಬೇಕೋ ಹಿಟ್ಟು ಅಷ್ಟಕ್ಕೆ ಕಲಿಸ್ಕೊಳ್ಬೇಕಾಗುತ್ತೆ. ಕಲಿಸ್ಕೊಂಡು ಹೆಂಚಿನ ಮೇಲೆ ಎಣ್ಣೆಯನ್ನು ಸವರ್ಬಿಟ್ಟು ಉಂಡೆ ಕಟ್ಕೊಂಡು ತೊಟ್ ತಟ್ಟಬೇಕು. ಇದು ಸ್ವಲ್ಪ ಸ್ವಲ್ಪನೇ ಯಾಕೆ ತಟ್ಟಬೇಕು ಅಂತಂದರೆ, ಕಲಿಸ್ಕೋಬೇಕು ಅಂದರೆ ಅದು ಚಿರೋಟಿ ರವೆ ಹಾಕಿರೋದ್ರಿಂದ ಅದು ಒಂಥರ ಜಿಗುಟು ಬಂದಂಗೆ ಬಂದ್ಬಿಡುತ್ತೆ, ತಟ್ಟೋದಕ್ಕೆ ಆಗೋದಿಲ್ಲ. ಅಂದರೆ ಅದು ನಾವು ಒಬ್ಬಟ್ಟಿಗೆ ನಾವು ಒಬ್ಬಟ್ಟಿಗೆ ಕಣಕ ಕಲಿಸ್ತೀವಲ್ಲ, ಆವಾಗ ಜಿಗುಟು ಬಂದಂಗೆ ಬಂದ್ಬಿಡುತ್ತೆ. ಅದು ಒಬ್ಬಟ್ಟಿಗಾದರೆ ಸರಿ ಹೋಗುತ್ತೆ, ಇದ್ರಕ್ಕಾದರೆ ಸರಿ ಹೋಗೋದಿಲ್ಲ. ಅಂದರೆ ತುಂಬ ಜನ ಚಿರೋ ನಾನು ಚಿರೋಟಿ ರವೆನೇ ಹಾಕೋದು ಒಬ್ಬಟ್ಟಿಗೆ, ತುಂಬ ಜನ ಮೈದಾ ಹಿಟ್ಟು ಹಾಕ್ತಾರೆ. ಅದಕ್ಕೆ ಇವಾಗ ನಾನು ಚಿರೋಟಿ ರವೆ ಹಾಕಿರೋದ್ರಿಂದ ಈ ಥರ ಬ ಕಣಕ ಸರಿಯ ಕಣಕ ಬಂದಂಗೆ ಬಂದುಬಿಡುತ್ತೆ ಅಂದ್ಬಿಟ್ಟು ನಾನು ಆವಾಗವಾಗ ಒಂದೊಂದೇ ರೊಟ್ಟಿಗೆ ತಟ್ಕೊಂಡು ಕ ನೀರು ಹಾಕಿ ಕಲಿಸ್ಕೊಂಡು ತಟ್ಟೋದು. ಇವಾಗ ಒಂದು ಕಡೆ ಎಲ್ಲ ಕ್ಲೀನಾಗಿ ಸುಟ್ಟಿರೋದಾಗಿದೆ. ಇವಾಗ ಯಾವ ಕಡೆ ಬೆಂದಿಲ್ವೋ ಆ ಕಡೆ ತಿರುಗಿಸ್ಕೊಳ್ಳೋಣ. ಇವಾಗ ಮಡಿಸ್ಬಿಟ್ಟು ಈ ಕಡೆ ಬೆಂದಿಲ್ಲ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಕಡೆನೂ ಬೇಯಿಸಿದ್ದಾದಮೇಲೆ ತೆಗೆದುಬಿಡೋಣ. ಇವಾಗ ಈರುಳ್ಳಿ ಹಾಕಿ ಮಾಡೋದನ್ನ ತೋರಿಸ್ತೀನಿ. ಇವಾಗ ಇವಾಗ ಈರುಳ್ಳಿ ಎಲ್ಲ ಮಿಕ್ಸ್ ಮಾಡಿರೋ ಮಿಕ್ಸ್ ಮಾಡ್ಕೊ ಈರುಳ್ಳಿ ಹಾಕಿರೋ ರವೆಯನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದನ್ನು ಕೂಡ ಒಂದೊಂದೇ ಹಾಕಿ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಒಂದಕ್ಕೆ ಮಾತ್ರ ಕಲಿಸ್ಕೋಬೇಕು. ಒಂದಕ್ಕೆ ಮಾತ್ರ ಕಲಿಸ್ಕೊಂಡು ಉಂಡೆ ಕಟ್ಕೊಂಡು ತಟ್ಟಬೇಕಾಗುತ್ತೆ. ಇವಾಗ ನಾನು ಏನಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂದರೆ, ಇವಾಗ ರೊಟ್ಟಿ ಹೆಂಚು ಬಿಸಿ ಇರುತ್ತೆ, ಅದಕ್ಕೆ ನಾವು ತಟ್ಟೋದಕ್ಕೆ ಏನು ಮಾಡಬೇಕು, ತಟ್ಟೋದಕ್ಕೆ ಆಗಲ್ವಲ್ಲ ಬಿಸಿ ಇದ್ದರೆ ರೊಟ್ಟಿ. ನಾವು ರೊಟ್ಟಿ ಹೆಂಚು ಅದು ಸುಟ್ಟಿದ್ದಾದಮೇಲೆ ತೆಗೆದು ಬಿಡ್ತೀವಲ್ಲ, ತೆಗೆದುಬಿಟ್ಟು ತಟ್ತೀವಿ ನೋಡಿ. ಈ ಥರ ಬಿಸಿ ಇರುತ್ತೆ ರೊಟ್ಟಿ ಹೆಂಚು. ಆವಾಗ ಏನು ಮಾಡಬೇಕು, ಹಿನ್ ರೊಟ್ಟಿ ಹೆಂಚನ್ನ ಹಿಂದ್ಗಡೆ ನಲ್ಲಿ ಕೆಳಗಡೆ ಇಟ್ಕೊಂಡು ನೀರನ್ನು ಬಿಡ್ಕೋಬೇಕಾಗುತ್ತೆ. ಈ ಥರ ಫೋರ್ಸಾಗಿ ನೀರು ಬಿಟ್ಬಿಟ್ರೆ ಒಂದೆರಡು ನಿಮಿಷ ಬಿಡಬೇಕು, ತಣ್ಣಗಾಗೋವರೆಗೂ ಬಿಡಬೇಕು. ನೋಡಿ ಇವಾಗ ಮುಟ್ಟು ನೋಡ್ತೀನಿ, ತಣ್ಣಗಾಗೋಗಿರುತ್ತೆ ನೋಡಿರಿ. ಇವಾಗ ನಲ್ಲಿ ನಿಲ್ಲಿಸ್ಬಿಟ್ಟು ನೋಡಿದ್ರೆ ಎಷ್ಟು ಚೆನ್ನಾಗಿ ಬೇಗ ತಣ್ಣಗಾಗೋಯ್ತು. ಈ ಕಡೆ ಕೂಡ ಬೇಗ ತಣ್ಣಗಾಗೋಗುತ್ತೆ ನೋಡಿ. ಇವಾಗ ರೊ ಇವಾಗ ತಟ್ಟೋದಕ್ಕೆ ಸುಲಭ ಆಗುತ್ತೆ ಅಂತಂದ್ಬಿಟ್ಟು ನಾನು ಇನ್ನೊಂದು ರೊಟ್ಟಿನ ತೋರಿಸ್ತಾ ಇರೋದಷ್ಟೇ. ಇವಾಗ ಅದಕ್ಕೂ ಕೂಡ ಎಣ್ಣೆ ಹಾಕಿ ತಟ್ಟಿಬಿಡೋಣ. ತುಂಬ ಜನ ಇದು ಒಲೆ ಮೇಲೇ ಹೆಂಚು ಇಟ್ಬಿಟ್ಟು ತಟ್ತಾರೆ. ಅದು ಒಂದಾದ್ಮೇಲೆ ಒಂದು ತೆಗೆದ್ಬಿಟ್ಟು ಒಂದೇ ಹೆಂಚು ಇಟ್ಕೊಂಡಿರ್ತಾರೆ. ಒಂದು ಹೆಂಚು ಇಟ್ಕೊಂಡು ತಟ್ಟಿಬಿಟ್ಟು ಅದನ್ನು ತೆಗೆದ್ಬಿಟ್ಟು ಒಲೆ ಮೇಲೆ ಇದ್ದಾಗೇ ಆ ರೊಟ್ಟಿನ ಇನ್ನೊಂದು ಇನ್ನು ಉಂಡೆ ತಗೊಂಡು ತಟ್ತಾರೆ. ಆದರೆ ನಾವು ಎರಡು ಹೆಂಚನ್ನು ಇಟ್ಕೊಂಡಿರ್ತೀವಿ, ಅದನ್ನು ತೆಗೆದುಬಿಟ್ಟು ಇನ್ನೊಂದು ತಟ್ಟಿ ಒಲೆ ಮೇಲೆ ಇಟ್ಟಿರ್ತೀವಿ. ಇವಾಗ ಇದು ತೆಗೆದುಬಿಟ್ಟು ತಣ್ಣಗಾಗಬೇಕು ಅಂದರೆ ಈ ಥರ ಹಿಂದ್ಗಡೆಗೆ ಬಗ್ಗಿಸ್ಕೊಂಡು ತಿರುಗಿಸ್ಕೊಂಡು ನೀರು ಹಾಕ್ಕೊಳ್ತೀನಿ. ಅದು ತುಂಬ ಬೇಗ ನೀರು ತಣ್ಣಗಾಗೋಗುತ್ತೆ. ಈ ಕಡೆ ನೀರು ಹಾಕಿದರೆ ಆ ರೊಟ್ಟಿ ಹೆಂಚು ಬೇಗ ಏಳೋದಿಲ್ಲ, ಅದಕ್ಕೋಸ್ಕರ ನಾನು ಹಿಂದ್ಗಡೆದು ತಿರುಗಿಸ್ಕೊಂಡು ನೀರು ಹಾಕಿ ತಟ್ತೀನಿ. ಇವಾಗ ಇದು ಕೂಡ ಸುಟ್ಟಿರೋದಾಗಿದೆ. ಇವಾಗ ಇದನ್ನು ಕೂಡ ತೆಗಿತಾ ಇದ್ದೀನಿ.
ಚಿರೋಟಿ ರವೆಯಿಂದ ಮಾಡಿದ ರವೆ ರೊಟ್ಟಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮೊದಲಿಗೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.